ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ನೋ ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆ. ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಕೋಮಲ. ನಾನು ನನ್ನ ನಿನ್ನೆ ವಿಡಿಯೋದಲ್ಲಿ mahaashivaraathri ಶಿವನ ವಿಗ್ರಹಕ್ಕೆ ಯಾವ ರೀತಿ ಪಂಚಾಮೃತ ಅಭಿಷೇಕವನ್ನು ಮಾಡುವುದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಶಿವನ ವಿಗ್ರಹಕ್ಕೆ ಇನ್ನೊಂದು ರೀತಿಯ ಅಭಿಷೇಕವನ್ನು ಯಾವ ರೀತಿ ಮಾಡೋದು, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ಎಲ್ಲ ಗೊತ್ತೇ ಇದೆ.
ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಶಿವ ಅಭಿಷೇಕ ಪ್ರಿಯ ಅಂತ ಹೇಳಿ ಅವನಿಗೆ ಎಷ್ಟೇ ರೀತಿ ಎಷ್ಟೇ ಅಭಿಷೇಕ ಮಾಡಿದ್ರೂ ಸಾಲದು ಅಂತಲೇ ಹೇಳ್ಬೋದು. ನಾನೀಗ ಇಲ್ಲಿ ಈ ರೀತಿ ಅಭಿಷೇಕವನ್ನು ಮಾಡೋದಕ್ಕೆ ಇಲ್ಲಿ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ಹೊಂದಿಸ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಎಳನೀರು ಮತ್ತು ಹಣ್ಣುಗಳನ್ನೆಲ್ಲ ಹೊಂದಿಸ್ಕೊಂಡು, ಮತ್ತು ಶಿವನಿಗೆ ಇಷ್ಟವಾದ ಹೂಗಳು ಅಂದರೆ ಬಿಲ್ವಪತ್ರೆ, ಮುತ್ತುಗದ ಹೂ, ಎಕ್ಕದ ಹೂ, ಗರಿಕೆ, ಬನ್ನಿ, ಗಂಧ, ಈ ರೀತಿ ಎಲ್ಲ ಪತ್ರೆಗಳನ್ನು ಕೂಡ ಹೊಂದಿಸ್ಕೊಂಡು ಇವಾಗ ನಾನು ಅದಕ್ಕೂ ಅಂದರೆ ಅಭಿಷೇಕವನ್ನು ಶುರು ಮಾಡೋದಕ್ಕೂ ಮುಂಚೆ ನಾವು ಈ ರೀತಿ ದೇವರ ಮನೆಯಲ್ಲಿ ಒಂದು ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನಿಟ್ಟು ಅದಕ್ಕೆ 3 ಅಥವಾ 5 ರೀತಿಯ ಧಾನ್ಯಗಳನ್ನು ಬೆರೆಸಿ ಅದರ ಮೇಲೆ ಒಂದು ತಾಮ್ರದ ಅಥವಾ ಹಿತ್ತಾಳೆ, ಬೆಳ್ಳಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದು ತಂಬಿಗೆಯನ್ನಿಟ್ಟು ಅದಕ್ಕೆ ನಾವು ಮೊದಲಿಗೆ ಎಳನೀರನ್ನು ಹಾಕಿ ನಂತರ ನಾವು ಹೊಂದಿಸಿಟ್ಕೊಂಡಿರ್ತಕ್ಕಂಥ ಎಲ್ಲ ಹಣ್ಣುಗಳನ್ನು ಕೂಡ ಸೇರಿಸಿ ಮತ್ತು ಡ್ರೈ ಫ್ರೂಟ್ಸ್ಗಳಾದ ಉತ್ತುತ್ತೆ, ದ್ರಾಕ್ಷಿ, ಮತ್ತು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಈ ರೀತಿ ಎಲ್ಲ ಸಾಮಗ್ರಿಗಳನ್ನು ಕೂಡ ಹೊಂದಿಸಿ ಇಟ್ಟುಕೊಂಡು ಅದರೊಳಗೆ ಹಾಕಿ ಅದಕ್ಕೆ ಆ ತಂಬಿಗೆಗೆ ಒಂದು ಪೂಜೆಯನ್ನು ಮಾಡಬೇಕು. ಆ ಪೂಜೆಯನ್ನು ಮಾಡಿದ ಮೇಲೆ ನಮಗೆ ಶಿವನ ವಿಗ್ರಹಕ್ಕಾಗಲಿ ಇಷ್ಟಲಿಂಗಗಳಿಗಾಗಲಿ ಅಭಿಷೇಕ ಮಾಡೋದಕ್ಕೆ ನಮಗೆ ಸಾಮಗ್ರಿ ತಯಾರಾದಂತೆ. ಇದರಿಂದ ಅಭಿಷೇಕ ಮಾಡಿದ್ರೂ ಕೂಡ ಶಿವನಿಗೆ ನಾವು ಹತ್ತಿರವಾಗ್ತೀವಿ ಅಂತಲೇ ಹೇಳ್ಬೋದು. ಈಗ ಪೂಜೆ ಕೂಡ ಆಯಿತು. ಈಗ ಅಭಿಷೇಕವನ್ನು ಮಾಡೋದಕ್ಕೆ ಪೀಠವನ್ನು ರೆಡಿ ಮಾಡೋಣ. ಅಭಿಷೇಕವನ್ನು ಶುರು ಮಾಡೋದಕ್ಕೆ ನಾವು ಒಂದು ಪೀಠವನ್ನು ರೆಡಿ ಮಾಡ್ಕೊಬೇಕು. ಪೀಠ ಅಂದರೆ ಶುಭ್ರವಾಗಿರ್ತಕ್ಕಂಥ ಮಣೆಯ ಮೇಲೆ rangoli ಯನ್ನು ಬರೆದು ಅದರ ಮೇಲೆ ಓಂ ನಮಃ ಶಿವಾಯ ಎಂದು ಕೂಡ ಬರೆದಿಟ್ಕೊಬೇಕು. ನಂತರ ಆ ಪೀಠಕ್ಕೆ ಪೂಜೆಯನ್ನು ಮಾಡಬೇಕು. ಒಂದು ಬಿಲ್ವಪತ್ರೆಯನ್ನು ಇಟ್ಟು ಊದ್ಬತ್ತಿ ಬೆಳಗಿ ಪೂಜೆಯನ್ನು ಮಾಡಿಕೊಂಡು ಅದರ ಮೇಲೆ ಒಂದು ಶುಭ್ರವಾಗಿರ್ತಕ್ಕಂಥ ಬಾಳೆ ಎಲೆಯನ್ನು ಇಟ್ಟು ಮೇಲಗಡೆ ಒಂದು ತಟ್ಟೆಯನ್ನು ಇಡಬೇಕು. ತಟ್ಟೆ ಬೆಳ್ಳಿ ಅಥವಾ ತಾಮ್ರ, ಹಿತ್ತಾಳೆ ಯಾವುದೇ ಆದರೂ ಪರವಾಗಿಲ್ಲ, ನಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದು ತಟ್ಟೆಯನ್ನು ಬಳಸಬೇಕು. ಆ ತಟ್ಟೆಗೆ ಒಂದು ಪೂಜೆಯನ್ನು ಮಾಡಬೇಕು. ಒಂದು ಹೂವು ಅಥವಾ ಒಂದು ಬಿಲ್ವಪತ್ರೆಯನ್ನು ಇಟ್ಟು ಓಂ ಎಂದು ಕೂಡ ಬರೆದು ಆ ತಟ್ಟೆಗೆ, ಆ ಪೀಠಕ್ಕೆ ಒಂದು ಪೂಜೆಯನ್ನು ಕೂಡ ಮಾಡ್ಕೊಬೇಕು. ನಂತರ ಆ ಪೀಠದ ಮೇಲೆ ನಾವು ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಅಭಿಷೇಕವನ್ನು ಶುರು ಮಾಡಬೇಕು. ಅಭಿಷೇಕಕ್ಕೂ ಮುಂಚೆ ನಾವು ವಿಗ್ರಹವನ್ನು ಸ್ವಚ್ಛಗೊಳಿಸ್ಕೊಬೇಕು. ಆ ಸ್ವಚ್ಛಗೊಳಿಸಿಕೊಳ್ಳೋದಕ್ಕೆ ಒಂದು ಗಂಗಾ ಜಲ ಅಥವಾ ಶುಭ್ರವಾಗಿರ್ತಕ್ಕಂಥ ಜಲವನ್ನು ಉಪಯೋಗಿಸಿ ನಾವು ವಿಗ್ರಹವನ್ನು ಸ್ವಚ್ಛಗೊಳಿಸ್ಕೊಬೇಕು. ಇಷ್ಟೆಲ್ಲ ಆದಮೇಲೆ ವಿಗ್ರಹಕ್ಕೆ ಅಭಿಷೇಕವನ್ನು ಪ್ರಾರಂಭ ಮಾಡಬೇಕು. ಅಭಿಷೇಕವನ್ನು ಪ್ರಾರಂಭ ಮಾಡೋದಕ್ಕೂ ಮುಂಚೆ ಆ ಶಿವನಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೊಬೇಕು. ನಮ್ಮಲ್ಲಿರ್ತಕ್ಕಂಥ ಕಷ್ಟ ಮತ್ತು ನೋವುಗಳನ್ನು ಕಡಿಮೆ ಮಾಡಪ್ಪ ಅಂತ ಹೇಳ್ತಾ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸ್ತಾ ಭಕ್ತಿಯಿಂದ ಅಭಿಷೇಕವನ್ನು ಒಂದು ಅಥವಾ 3 ಬಾರಿ ಮಾಡಿ ಅಭಿಷೇಕವನ್ನು ಇಲ್ಲಿಗೆ ಮುಕ್ತಾಯ ಮಾಡಬೇಕು. ಅಭಿಷೇಕ ಮುಗೀತಾ ಬಂದಿದೆ. ಈ ಅಭಿಷೇಕ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಅಭಿಷೇಕವೆಲ್ಲ ಆದಮೇಲೆ ವಿಗ್ರಹವನ್ನು ನಾವು ಸ್ವಚ್ಛಗೊಳಿಸ್ಕೊಂಡು, ಅಂದರೆ ಶುದ್ಧ ಜಲದಿಂದ ಅಥವಾ ಗಂಗಾ ಜಲದಿಂದ ವಿಗ್ರಹವನ್ನು ಸ್ವಚ್ಛ ಮಾಡಿಕೊಂಡು ನಾವು ಒಂದು ಪೂಜೆಯನ್ನು ಮಾಡಿ ಇವಾಗ ಅಲಂಕಾರ ಮಾಡಿ ಪೂಜೆಗೆ ತಯಾರು ಮಾಡ್ಕೊಳ್ಳೋಣ. ಹಾಗೆ ಈ ಅಭಿಷೇಕ ಮಾಡಿದ ಪಂಚಾಮೃತವನ್ನು ನಾವು ಒಂದು ಬಟ್ಟಲ್ಗೆ ಹಾಕಿ ಎತ್ತಿಟ್ಕೊಬೇಕು. ನಂತರ ಆ ಪೀಠದ ಮೇಲೆ ನಾವು ಸ್ವಚ್ಛಗೊಳಿಸಿದ ವಿಗ್ರಹ ಮತ್ತು ಇಷ್ಟಲಿಂಗಗಳನ್ನು ಕೂಡ ಇಟ್ಟು ಪೂಜೆಯನ್ನು ಶುರು ಮಾಡಬೇಕು. ಪೂಜೆ ಶುರು ಮಾಡುವಾಗ ನಾವು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸ್ತಲೇ ಇರಬೇಕು. ಇವಾಗ ನಾವು ಒಂದು ಬಿಲ್ವಪತ್ರೆ, ಪತ್ರೆಗಳು ನಮಗೆ ಸಿಗಲೇಬೇಕು, ಎಲ್ಲ ಪತ್ರೆಗಳು ಅಂತ ಇಲ್ಲ. ನಮಗೆ ಯಾವ ಯಾವ ಪತ್ರೆಗಳು ಹತ್ರದಲ್ಲಿ ಸಿಗುತ್ತೋ ಆ ಪತ್ರೆಗಳನ್ನು ಇಟ್ಟು ನಾವು ಶಿವನಿಗೆ ಪೂಜೆಯನ್ನು ಕೂಡ ಮಾಡ್ಬೋದು. ನಾವು ಬಿಲ್ವಪತ್ರೆಯನ್ನು ಉಪಯೋಗಿಸುವಾಗ ಇದೊಂದು ವಿಷಯವನ್ನು ಗಮನದಲ್ಲಿಟ್ಕೊಳ್ಬೇಕು. ಮತ್ತು ಅದು ಬಿಲ್ವಪತ್ರೆ 3 ದಳದ್ದೇ ಆಗಿರಬೇಕು. ಆದಷ್ಟು ನಾವು ಬಿಲ್ವಪತ್ರೆಯನ್ನು 3 ದಳದ ಬಿಲ್ವಪತ್ರೆಯನ್ನೇ ಉಪಯೋಗಿಸ್ಬೇಕು. ಇಷ್ಟೆಲ್ಲ ತುಂಬೆ ಹೂಗಳನ್ನು ಕೂಡ ನಾವು ಶಿವನಿಗೆ ಯಾವೆಲ್ಲ ಹೂಗಳು ಪ್ರಿಯವಾದ ಹೂಗಳು ಅವನ್ನೆಲ್ಲ ಇಟ್ಟು ಶಿವನನ್ನು ಆರಾಧಿಸಿದರೆ ನಮಗೆ ಶಿವ ಬೇಗ ಒಲಿಯುತ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಇವಾಗ ನಾವು ಪೂಜೆಯನ್ನು ಮುಗಿಸಿದ ಮೇಲೆ ನಾವು ಶಿವನಿಗೆ ಅಷ್ಟೋತ್ತರವನ್ನು ಹೇಳಬೇಕು. ಅಷ್ಟೋತ್ತರ ಮಂತ್ರವನ್ನು ನಾವು ಪಠಿಸ್ತಾ ಪೂಜೆಯನ್ನು ಮಾಡಿದ್ರೆ ನಮಗೆ ಎಲ್ಲ ಶಿವರಾತ್ರಿಯಂದು ಎಲ್ಲ ಲಾಭಗಳು ದೊರೆಯುತ್ತವೆ ಅಂತಲೇ ಹೇಳ್ಬೋದು.
ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ.
ಈ ರೀತಿಯಾಗಿ ನಾವು ಭಕ್ತಿಯಿಂದ ಶಿವನ ಅಷ್ಟೋತ್ತರವನ್ನು ಜಪಿಸಿ, ಅಂದರೆ ಬಿಲ್ವಪತ್ರೆಯಿಂದ ಅಷ್ಟೋತ್ತರ ನಾಮಾವಳಿಯನ್ನು ಹೇಳಿದ ಮೇಲೆ ನಾವು ಮಹಾಮಂಗಳಾರತಿಯನ್ನು ಮಾಡ್ಬೋದು. ಈಗ ನಾವು ಉತ್ತರಾಣಿ ಕಡ್ಡಿಯಿಂದ ದೀಪವನ್ನು ಬೆಳಗೋಣ. ಈ ದೀಪವನ್ನು ಬೆಳಗೋದ್ರಿಂದ ಆಗುವ ಪ್ರಯೋಜನ ಏನಪ್ಪ ಅಂದರೆ, ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯದ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ನಾವು ತುಪ್ಪದ ದೀಪವನ್ನು ಹಚ್ಚಿ ಮಹಾಮಂಗಳಾರತಿ, ಅಂದರೆ ಪೂಜೆ ಎಲ್ಲ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಿ ನೈವೇದ್ಯಕ್ಕೆ ಅಂತ ತಯಾರು ಮಾಡಿರ್ತಕ್ಕಂಥ ಪಂಚಾಮೃತ ಮತ್ತು ತಂಬಿಟ್ಟನ್ನು ನೈವೇದ್ಯನ ಮಾಡಿ ಇಲ್ಲಿಗೆ mahaashivaraathri ಶಿವನ ವಿಗ್ರಹಕ್ಕೆ ಮತ್ತು ಇಷ್ಟಲಿಂಗುಗಳಿಗೆ ಅಭಿಷೇಕ ಮಾಡಿ ಸಂಪೂರ್ಣವಾಗಿ ಮುಕ್ತಾಯವಾಗಿದೆ. ಸರ್ವೇ ಜನೋ ಸುಖಿನೋ ಭವಂತು.